ಇವತ್ತಿನ ವಿಡಿಯೋದಲ್ಲಿ ಜೋಳದ ರೊಟ್ಟಿ ಯಾವ ರೀತಿ ಕೈಯಲ್ಲಿ ತಟ್ಟಿ ತುಂಬಾ ಈಸಿ ವಿಧಾನದಲ್ಲಿ ಮಾಡೋದಂತ ನೋಡ್ಕೊಂಡು ಬರೋಣ. ತುಂಬಾ ಸಾಫ್ಟ್ ಆಗಿರುತ್ತೆ, ಹಾಗೆ ವೆಯ್ಟ್ ಲಾಸ್ ಮಾಡೋರ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಮೊದಲಿಗೆ ನಾನಿಲ್ಲಿ ಜೋಳದ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು ಜರಡಿನ ಈ ರೀತಿ ಹಾಕಿ ನಾವು ಸಾನಿಸ್ಕೊಳ್ಬೇಕಾಗತ್ತೆ. ಅದರಿಂದ ವೇಸ್ಟ್ ಬಂದಿರೋದನ್ನು ತಗೊಳ್ಳೋಣ. ನಂತರ ನಮಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಿಟ್ಟನ್ನು ತೊಗೊಂಡು ಮಧ್ಯದಲ್ಲಿ ಈ ರೀತಿ ರೌಂಡ್ ಆಕಾರನ ಮಾಡ್ಕೊಳ್ಳೋಣ. ಅದಕ್ಕೆ ನಾವು ಬಿಸಿನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಜ್ಞಾಪಕ ಇರಲಿ, ಯಾವುದೇ ಕಾರಣಕ್ಕೂ ತಣ್ಣೀರನ್ನ ಮಿಕ್ಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಫುಲ್ ಕಂಪ್ಲೀಟಾಗಿ ಬಿಸಿ ಬಿಸಿ ನೀರನ್ನು ಈ ರೀತಿ ಮಧ್ಯದಲ್ಲಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ ಪ್ರಮಾಣದಲ್ಲಿ. ನಂತರ ಅದಕ್ಕೆ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಈ ರೀತಿ ಬಿಸಿನೀರು ಹಿಟ್ಟು ಎರಡೂ ಮಿಕ್ಸ್ ಆಗಬೇಕು. ಆ ರೀತಿ ನಾವು ಹಿಟ್ಟನ್ನು ಕಲಿಸ್ಕೊಳ್ತಾ ಹೋಗೋಣ. ಇವಾಗ ಮಧ್ಯದಲ್ಲಿರೋದನ್ನು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಕ್ಸ್ಟ್ರಾ ಇರುತ್ತಲ್ವ ಹಿಟ್ಟು, ಸೈಡಲ್ಲಿರೋದನ್ನೆಲ್ಲ ಈ ರೀತಿ ಸ್ವಲ್ಪ ಸ್ವಲ್ಪ ತೊಗೊಂಡು ಬಿಸಿನೀರಿಗೆ ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬಿಸಿನೀರು ಕಂಪ್ಲೀಟಾಗಿ ಎಲ್ಲ ಹಿಟ್ಟಿಗೂ ಕೂಡ್ಕೊಳ್ಬೇಕು. ಆ ರೀತಿ ಈ ರೀತಿ ಕೈಯಲ್ಲಿ ನಾವು ಮಿಜ್ಜಿ ಮಿಜ್ಜಿ ನಾದ್ಕೊಳ್ಬೇಕಾಗತ್ತೆ. ನಂತರ ಇವಾಗ ನಾನು ಕಂಪ್ಲೀಟಾಗಿ ತಣ್ಣೀರು ಅಂದರೆ ನಾರ್ಮಲ್ ವಾಟರ್ನ ತೊಗೊಂಡಿದ್ದೀನಿ. ನಾರ್ಮಲ್ ವಾಟ್ರ್ ಇದು, ಬಿಸಿನೀರಲ್ಲ, ನಾರ್ಮಲ್ ವಾಟರ್ನ ತೊಗೊಂಡು ಸ್ವಲ್ಪ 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 ನೀರು ಹಾಕ್ಕೊಳ್ತಾ ಈ ರೀತಿ ಕೈಯಲ್ಲಿ ನಾದ್ಕೊಳ್ತಾ ಹೋಗಬೇಕಾಗುತ್ತೆ. ಉತ್ತರ ಕರ್ನಾಟಕದಾಗ ಎಲ್ಲರ ಮನೆಯೊಳಗೂ ಇದನ್ನು ಬೆಳಗ್ಗೆ ನಾಷ್ಟಾಕಾತು, ಮಧ್ಯಾಹ್ನ, ನೈಟು ಜೋಳದ ರೊಟ್ಟಿ ಇರ್ಲಿಕ್ಕಂದ್ರೆ ನಡೆಯಂಗೇ ಇಲ್ಲ. ನಮ್ಮ ಮನೆಯೊಳಗೂ ಅಷ್ಟೆ, ಮುಂಜಾನೆ ಮುಂಜಾನೆ ಜೋಳದ ರೊಟ್ಟಿ ಮಾಡ್ಲಿಕ್ಕಂದ್ರೆ ನಡೆಯಂಗೆ ಇಲ್ಲರಿ. ಇವಾಗ ಈ ರೀತಿ ಸ್ವಲ್ಪ ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗೋಣ. ನಾವು ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಹಿಟ್ಟು ರೊಟ್ಟಿ ಸಾಫ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಮುಂಗೈ ಇರುತ್ತಲ್ವ, ಆ ಮುಂಗೈಯಲ್ಲಿ ಸ್ವಲ್ಪ ಒತ್ತು ಕೊಟ್ಟು ಈ ರೀತಿ ಮುಂದಕ್ಕೆ ಎಳೆದು ಹಿಟ್ಟನ್ನು ನಾದ್ಕೊಳ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು ನಾನು ಯಾವ ರೀತಿ ನಾದ್ತಾ ಇದ್ದೀನಿ, ಆ ರೀತಿ ಚೆನ್ನಾಗಿ ಒಂದು 10 ನಿಮಿಷಗಳ ಕಾಲ ನಾದ್ಕೊಳ್ಬೇಕಾಗತ್ತೆ. ಹಿಟ್ಟು ತುಂಬಾ ಸಾಫ್ಟಾಗಿ ಮೃದುವಾಗಿ ಎಷ್ಟಾಗುತ್ತೋ ಅಷ್ಟು ರೊಟ್ಟಿ ಸಾಫ್ಟಾಗಿ ಮೃದುವಾಗಿ ಬರುತ್ತೆ. ನಂತರ ಇಲ್ಲೊಂದು ಬೋಗಾನಿಯಲ್ಲಿ ತಣ್ಣೀರನ್ನ ತಗೊಂಡು ಅದಕ್ಕೆ ಒಂದು ಕಾಟನ್ ಬಟ್ಟೆನ ಎದ್ದಿಟ್ಕೊಂಡಿದ್ದೀನಿ. ನಮಗೆ ಎಷ್ಟು ರೊಟ್ಟಿ ಬೇಕಾಗುತ್ತೆ ಅಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ಫಸ್ಟ್ ಸ್ಟಾರ್ಟಿಂಗ್ ರೊಟ್ಟಿ ಯಾರು ಮಾಡಾಕತ್ತೀರಂದ್ರೆ ಸ್ವಲ್ಪ ಮಾಡೋಕೆ ಬರೋಂಗಿಲ್ಲ. ಹಂಗೆ ಬರ್ಬರ್ತಾ ಬರ್ಬರ್ತಾ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ಕೋತಾ ಹೊಂಟ್ರೆ ಖಂಡಿತವಾಗ್ಲೂ ಬರುತ್ತೆ. ನಾನು ಮದುವೆ ಆದ್ಮ್ಯಾಗನ ರೊಟ್ಟಿ ಮಾಡೋದು ಕಲ್ತಿದ್ದು. ತುಂಬಾ ಭಾಳ ಸಿಂಪಲ್ ಇರುತ್ತೆ. ಈ ರೀತಿ ಒಂದು ಗೋಲಿ ಆಕಾರ ಮಾಡ್ಕೊಂಡು ಈ ರೀತಿ ರೌಂಡಾಗ ಉರುಳಿಸ್ಕೊಂಡು ಎಡ್ಜ್ ಹರಿದು ಹೋಗ್ಬಾರ್ದಂಗೆ ಮಾಡ್ಕೊಳ್ಬೇಕಾಕೈತಿ. ಈಗ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈ ರೀತಿ ಒಂದೆರಡು ಸತ ಹಿಂಗೆ ತಟ್ಕೊಂಡು ಕ್ಯಾಸ ಕೈಯಲ್ಲಿ ಎಡ್ಜ್ ಹರಿಬಾರ್ದು ಅಂತೇಳಿ ಸ್ವಲ್ಪ ರೌಂಡ್ ಆಕಾರ ಮಾಡ್ಕೊಳ್ಬೇಕಾಗತ್ತೆ. ನಾ ಇವಾಗ ತೋರಿಸ್ತಾ ಇದ್ದೀನಲ್ವ, ರೈಟ್ ಹ್ಯಾಂಡ್ ಇರುತ್ತಲ್ವ, ನಮ್ಮ ಬಲಗೈಯಿಂದ ಈ ರೀತಿ ತಿರುಗಿಸ್ಕೋತ ಹೋಗೋದು, ಎಡಗೈಯಿಂದ ಈ ರೀತಿ ರೌಂಡಾಗ ಮಾಡ್ಕೋತ ಹೋಗೋದು. ಅಂದ್ರೆ ನಮ್ಮ ದಂಡಿ ಹರಿಯೋದು ಆ ಥರ ಏನಾಗೋದಿಲ್ಲ, ರೌಂಡ್ ಶೇಪ್ ಬರುತ್ತೆ ರೊಟ್ಟಿ.
ಹಿಂಗೆ ದೊಡ್ಡದು ರೊಟ್ಟಿ ಮಾಡ್ಕೊಂಡು ಮುಂಗೈ ಇರುತ್ತಲ್ವ, ಮುಂಗೈಯಲ್ಲಿ ನಾವು ರೊಟ್ಟಿನ ತಟ್ಕೊಳ್ಬೇಕಾಗತ್ತೆ. ನೋಡ್ಬೋದು ಇವಾಗ ಒಂದು 30ರಿಂದ 40 ಸೆಕೆಂಡ್ಗಳ ಕಾಲದಲ್ಲಿ ನಮ್ಮ ರೊಟ್ಟಿ ರೆಡಿ ಆಗಿಬಿಡುತ್ತೆ. ನಾವು ಎಷ್ಟು ಚೆನ್ನಾಗಿ ಈ ರೀತಿ ಬಡಿತೀವಿ ಅಷ್ಟು ದೊಡ್ಡದಾಗುತ್ತೆ ರೊಟ್ಟಿ. ನೋಡ್ಬೋದು ಬಲಗೈನ ತಳಗೆ ತೊಗೊಳ್ಬೇಕು, ಎಡಗೈನ ಮ್ಯಾಗ ತೊಗೋಬೇಕು. ಹಂಗೆ ಬಡ್ಕೋತ ಬಡ್ಕೋತ ಹೋದಿವಂದ್ರೆ ರೊಟ್ಟಿ ತಾನ ದೊಡ್ಡದಾಕೋತ ಹೋಗಿಬಿಡುತ್ತೆ. ನೋಡ್ಬೋದು ನಾ ತೋರಿಸ್ತಾ ಇದ್ದೀನಿ ಇವಾಗ. ಬಲಗೈ ತಳಗೆ ಹೋಗ್ಬೇಕು, ಎಡಗೈ ಮ್ಯಾಗ ಹೋಗ್ಬೇಕು. ಹಂಗೆ ಸೊಕಾಸ ಬಡ್ಕೋತ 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 ಪ್ರಾಕ್ಟೀಸ್ ಮಾಡ್ಬೇಕಾಕತಿ. ಸ್ಟಾರ್ಟಿಂಗ್ ಸ್ವಲ್ಪ ಗೊತ್ತಾಗೋದಿಲ್ಲ, ಒಂದೆರಡು ಸತಿ ಮಾಡಿದ್ರೆ ತಾನ ಗೊತ್ತಾಗ್ತೈತಿ. ಬಲಗೈ ತಳಗ ಎಡಗೈ ಮ್ಯಾಕೆ ಹೋಗ್ಬೇಕು. ಹಂಗೆ ತಡ್ಕೋ ತಡ್ಕೋತ ಹೋದ್ರೆ ನಮ್ಮ ಜೋಳದ ರೊಟ್ಟಿ ರೆಡಿ ಆಗ್ತೈತಿ. ಮನ್ಯಾಗ ಟ್ರೈ ಮಾಡಿ ಹೇಳ್ರಿ ಹೆಂಗೆ ಬರ್ತೈತೆ ಅಂತ ಹೇಳಿ. ಮನ್ಯಾಗ ಟ್ರೈ ಮಾಡಿದ್ರೆ ಹೇಳ್ರಿ, ನಾನು ಏನಾದರೂ ತಿದ್ಕೋಬೇಕಾ ವಿಡಿಯೋದಲ್ಲಿ ಅಂತ ಹೇಳಿದ್ರು ಕೂಡ ನೀವು ಹೇಳಬೇಕಾಗತ್ತೆ. ಇವಾಗ ನೋಡ್ಬೋದು ಕಂಪ್ಲೀಟಾಗಿ ರೊಟ್ಟಿ ರೆಡಿಯಾಗಿದೆ. ಇವಾಗ ರೊಟ್ಟಿ ತವಾದಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ರೀತಿ ತಣ್ಣೀರಿಂದ ನಾವು ಮೇಲ್ಗಡೆ ಒಂದು ಪಾಟಿಗಷ್ಟೇ ನೀರನ್ನು ಹಚ್ಕೊಳ್ಬೇಕಾಗತ್ತೆ. ಈ ರೀತಿ ನೀರನ್ನು ಹಚ್ಕೊಂಡು ಇವಾಗ ಅದು ಗುಳ್ಳೆ ಗುಳ್ಳೆ ಬಂದಾದಮೇಲೆ ಇದನ್ನು ಹೊಳ್ಳಿಸಿ ಹಾಕೊಂಡ್ಬಿಟ್ರೆ ನಮ್ಮ ರೊಟ್ಟಿ ರೆಡಿ ಆಗಿಬಿಡುತ್ತೆ. ಹಂಗೆ ಎಲ್ಲ ಕಡೆ ದಂಡಿಗೆ ಎಲ್ಲ ಕಡೆ ರೊಟ್ಟಿನ ಬೇಯಿಸ್ಕೊತ ಹೋದ್ರೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ತುಂಬ ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಡ್ಬೋದು. ಹಂಗೆ ಹೊಳ್ಳಂಬಳ್ಳೆ ಹೊಳಿಸಿ ಹೊಳಿಸಿ ಹಾಕಿ ಬೇಯ್ಸೋಕ್ಕೂ ಹೋಗಬಾರ್ದು, ಇಲ್ಲಾಂದ್ರೆ ರೊಟ್ಟಿ ಬಿರುಸಾಗ್ತಾವೆ. ಇವಾಗ ನಾ ಇನ್ನೊಂದು ರೊಟ್ಟಿ ಕೂಡ ಮಾಡಿ ತೋರಿಸ್ತೀನಿ ಸಿಂಪಲ್ಲಾಗಿ. ಈ ರೀತಿ ಹಿಟ್ಟನ್ನು ತೊಗೊಂಡು ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಡು ಈ ರೀತಿ ಸ್ವಲ್ಪ ಬಡಿದು, ಈ ರೀತಿ ನಿಮ್ಗೆ ಒಂದು ಕೈಲಿ ತಟ್ಟೋದು ಒಂದು ಕೈಲಿ ಬಡಿಯೋಕ್ಕಾಗೋದಿಲ್ಲ ಅಂದ್ರೆ ಎರಡು ಕೈಲೇ ಮೊದಲು ರೌಂಡ್ ಮಾಡಿಕೊಂಡು ಆಮೇಲೆ ರೊಟ್ಟಿ ತಟ್ಕೋತ ಹೋಗೋದು. ಆಮೇಲೆ ನಂತರ ನಿಮ್ಗೆ ಹಂಗೆ ಪ್ರಾಕ್ಟೀಸ್ ಆದಂಗೆ ಆದಂಗೆ ಎರಡು ಕೈ ಬಳಸ್ಕೊಂಡು ರೊಟ್ಟಿ ಮಾಡ್ಕೋತ ಹೋಗೋಕ್ಕಾಕೈತ್ರಿ. ಇವಾಗ ನೋಡೋದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ರೀತಿ ಸ್ವಲ್ಪ ದೊಡ್ಡದು ಮಾಡ್ಕೊಂಡು ಆಮೇಲೆ ಎರಡು ಕೈಲೇ ರೊಟ್ಟಿ ಬಡ್ಕೋತ ಹೊಂಟ್ಬಿಟ್ವಿ ಅಂದ್ರೆ ನಮ್ಮ ರೊಟ್ಟಿ ರೆಡಿ ಆಗ್ತೈತ್ರಿ. ಮನ್ಯಾಗ ಟ್ರೈ ಮಾಡಿ ಹೇಳ್ರಿ ಹೆಂಗೆ ಬಂತು ಅಂಥೇಳಿ. ಭಾಳ ಸಿಂಪಲ್. ಹಂಗೆ ವೇಟ್ ಲಾಸ್ ಮಾಡಾಕತ್ತೀರಿ ಮತ್ತು ಮಾಡೋರಿಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಚಪಾತಿಗಿಂತ ಇದರಲ್ಲಿ ಎಣ್ಣೆ ಅಂಶ, ಎಣ್ಣೆನೂ ಇರಲ್ಲ, ಏನು ಎಣ್ಣೆ ಕೂಡ ಬಳಸಿರೋದಿಲ್ಲ ನಾವು. ಆಯಿಲ್ ಲೆಸ್ ರೊಟ್ಟಿ ಇದು ತುಂಬಾ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ನೋಡ್ಬೋದು ಯಾವ ರೀತಿ ರೊಟ್ಟಿನ ತಟ್ತಾ ಇದ್ದೀನಿ ಅಂತ. ನೀವು ಒಂದು ವೇಳೆ ಅಲ್ಲ ಎರಡು ಬೇರೆ ಇದನ್ನು ವಿಡಿಯೋನ ನೋಡಿರಿ, ರೊಟ್ಟಿ ತಾನಾಗಲಿ ತಾನೇ ಬರುತ್ತೆ. ಈ ಥರ ಎಡ್ಜ್ ಏನಾರು ಕಿತ್ತಂದ್ರೆ ಅಲ್ಲೇ ನಾವು ಸರಿ ಮಾಡ್ಕೊಂಡು ಈ ರೀತಿ ರೊಟ್ಟಿನ ಬಡ್ಕೊಂಡ್ರೆ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು. ಹಂಗೆ ರೊಟ್ಟಿ ಲಟ್ಟೀಶ್ ಕೂಡ ಹೆಂಗೆ ಮಾಡೋದು ಅಂತೇಳಿ ನಿಮಗೆ ವಿಡಿಯೋ ಬೇಕಂದ್ರೆ ಹೇಳ್ರಿ ನನಗೆ, ನಾನು ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ರೊಟ್ಟಿ ಲಟ್ಟೀಶ್ ಕೂಡ ಮಾಡೋದು ತುಂಬಾ ಸುಲಭ. ರೊಟ್ಟಿ ಯಾರ್ಯಾರಿಗೆ ಬಡಿಯಾಕೆ ಬರಂಗಿಲ್ಲ ಅನ್ನೋರಿಗೆ ರೊಟ್ಟಿ ಬಡಿದು ಕೂಡ ಮಾಡ್ಕೊಳ್ಬೋದು. ಹೇಳ್ರಿ ಬೇಕಂದ್ರೆ ನೆಕ್ಸ್ಟ್ ವಿಡಿಯೋದಾಗ ರೊಟ್ಟಿ ಲಟ್ಟೀಶ್ ಕ್ಯಾಸ್ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ. ಇವಾಗ ಒಂದು ಸೈಡ್ ನೀರು ಹಾಕಿ ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೊಂಡು ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ರೆಡಿ ಆಗ್ತೈತಿ. ಮನ್ಯಾಗ ಟ್ರೈ ಮಾಡಿ ಹೇಳ್ರಿ ಹೆಂಗೆ ಬಂತು ಅಂತೇಳಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಬಾಯ್.